ನೋಡಿ, ಈ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ ಎಂತಪ್ಪ ಈ ವಿಡಿಯೋ ಎಲ್ಲ ನೋಡ್ತಿದ್ದೀರಲ್ಲ, ನಿಮ್ಗೆಲ್ಲರಿಗೂ ಉಂಟಲ್ಲ ಈ ಸಲ ಗಮ್ಮದೇ ಗಮ್ಮತ್ತು. ನಿಮ್ಗೆ ಉಂಟಲ್ಲ ಈ ಸಲ ಒಳ್ಳೆಯ ವಿಷಯಗಳೇ, ಒಳ್ಳೆಯ ಖುಷಿಯ ವಿಚಾರಗಳೇ ಸಿಗ್ಲಿ ಅಂತೇಳಿ ನಮ್ಮೊಂದು ಎಂತ ಆಶಯ. ಹಾಗೆ ಎಲ್ಲರೂ ಕೂಡ ಖುಷಿಯಾಗಿರಿ. ಇನ್ನು ಹೇಗೂ ಹೊಸ ವರ್ಷ ಬಂತಲ್ಲ, ಎಲ್ಲವನ್ನು ಮರೆತು ಎಲ್ಲರೂ ಖುಷಿಯಾಗಿರಿ ಅಂತಲೇ ನಾವೊಂದು ಅನ್ಕೊಳ್ಳೋದು. ಇವತ್ತಂತ ಹೇಳಿದ್ರೆ ಇವತ್ತು ಜನವರಿ 1 ಅಲ್ಲ, ಇದು ವಿಡಿಯೋ ಪಬ್ಲಿಷ್ ಆಗುದುಂಟಲ್ಲ ಜನವರಿ 1 ಅಥವಾ ಜನವರಿ 2ಗೆ. ಹಾಗೆ ಎಂತ ಈ ಹೊಸ ವರ್ಷ ಉಂಟಲ್ಲ, ನಿಮ್ಮ ಜೀವನದಲ್ಲಿ ನೀವು ಯಾರೆಲ್ಲ ವಿಡಿಯೋ ನೋಡ್ತೀರಿ, ಅವರ ಮನೆಯವರು, ಅವರ ಬೆಕ್ಕುಗಳು, ಅವರ ನಾಯಿಗಳು, ಅವರ ಎಂತ ದನಗಳು, ಮತ್ತೆ ಎಂತೆಲ್ಲ ಉಂಟು ಎಲ್ಲ ಪ್ರಾಣಿಗಳು, ಮತ್ತೆ ನಿಮ್ಮದು ಮತ್ತೆ ನಿಮ್ಮ ಮನೆಯವ್ರದ್ದೆಲ್ಲರದು ಆಸೆಗಳು ಎಲ್ಲ ಈಡೇರ್ಲಿ ಅಂತೇಳಿ ನಮ್ಮ ಒಂದು ಆಶಯ. ಹಾಗೆ ಎಲ್ಲರೂ ಕೂಡ ಖುಷಿಯಾಗಿರಿ, ಈ ಹೊಸ ವರ್ಷದಲ್ಲಿ ಫುಲ್ ಎಂಜಾಯ್ ಮಾಡಿ. ಇನ್ನು ವ್ಲಾಗನ್ನು ಸ್ಟಾರ್ಟ್ ಮಾಡುವಲ್ಲ. ಹಾಗೆ ನನಗೆ ಸ್ವಲ್ಪ ಆಚೆ ಎಲ್ಲ ಹೋಗಿ ಬರ್ಲಿಕ್ಕಿತ್ತು, ಹಾಗೆ ಹೋಗಿ ಬಂದದ್ದು. ನೋಡಿ ಈಗ ಉಂಟಲ್ಲ, ನಾನು ದಿನಕ್ಕೆ ಒಂದು 4-4 ಖರ್ಜೂರ ತಿನ್ನೋದು, ಅದೇ ಶಕ್ತಿ ಬರಬೇಕಲ್ಲ. ಅದೇ ಶಕ್ತಿ, ಇದು ಜ್ವರ ಬಂದು ಚೈಂಟು ಆಗಿದ್ದೇನೆ ನೋಡಿ. ಹಾಗೆ ನೋಡಿ ನನ್ನ ಶಕ್ತಿ ಪ್ರದರ್ಶನ ಮಾಡ್ಬೇಕಾ ನಿಮ್ಮೆದುರು?
ನೀವು ಶಕ್ತಿ ಪ್ರದರ್ಶನ ಮಾಡೋದು ಬೇಡ, ಫಸ್ಟ್ ತಿನ್ನು.
ನೋಡಿ ಸಸರ ಮಾಡೋದು ನೋಡಿ, ನನಗೆ ಶಕ್ತಿ ಇಲ್ಲ ಅಂತೇಳಿ ಸುಮ್ಮನೆ ಹೇಳಿದ್ದು. ಖರ್ಜೂರ ಉಂಟಲ್ಲ ದಿನಕ್ಕೆ ಇದು ಎಷ್ಟು 4-4 ಅಥವಾ 3-3 ತಿನ್ಬೇಕಂತೆ. ಹಾಗೆ ಖರ್ಜೂರವನ್ನು ಈಗ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ನೋಡಿ. ಹಾಗೆ ಮಿಲ್ಕ್ ಶೇಕ್ ಕೂಡ ಆಗ್ತದೆ, ಅದನ್ನು ಕೂಡ ಮಾಡ್ಬೋದು. ಇದು ಮಿಲ್ಕ್ ಶೇಕ್ ಮಾಡ್ಲಿಕ್ಕೆ ಪುರ್ಸೋತಿಲ್ಲ, ಅದಕ್ಕೆ ಹೀಗೆ ರಪ್ಪ ರಪ್ಪ ತಿನ್ನೋದು. ನಾನಿಲ್ಲಿ ಉಂಟಲ್ಲ ಕಿಚನಿಗೆ ಬರುವಾಗ ನನಗೊಂದು ರಪ್ಪ ಅಂತೇಳಿ ನೆನಪಾಯ್ತು, ನಿಮ್ಗೆ ಕೂಡ ಒಂದು ಹೇಳುವ ಅಂತೇಳಿ. ಈಗ ನೋಡಿ, ಹೊಸತ್ತು ಸ್ಟೀಲ್ ಪಾತ್ರೆ ತಂದಿರ್ತೀರಿ, ಹಾಗೆ ಯಾವಾಗ್ಲೂ ಯೂಸ್ ಮಾಡೋದಾದ್ರೆ ನಿಮ್ಗೆ ಅದರಲ್ಲಿ ನೀರು ಅದ್ರಲ್ಲಿ ಇದ್ರು ಸಹ ಎಂತ ತೊಂದರೆ ಇಲ್ಲ. ಅಪರೂಪಕ್ಕೆ ಒಂದು ನಿಮ್ಮದೆಲ್ಲ ಅಟ್ಟದಲ್ಲಿ ಅಥವಾ ರೂಮಲ್ಲಿ ಇದ್ದದೊಂದು ಸ್ಟೀಲ್ ಪಾತ್ರೆ ಯಾವ್ದಾದ್ರು ಅಡುಗೆಗೆ ನೀವು ತೆಗೆದ್ರೆ, ಆ ಅಡುಗೆ ಮಾಡಿ ಆದ್ಮೇಲೆ ತೊಳಿತೀರಿ, ತೊಳೆದಾದ್ಮೇಲೆ ನಿಮ್ಗೆ ಗೊತ್ತಿರ್ಬೋದು ಸ್ಟೀಲ್ ಪಾತ್ರೆಯಲ್ಲಿ ಅಲ್ಲಲ್ಲೇ ನೀರು ಬಿಂದು ನಿಂತಿರ್ತದೆ, ನೀರಿನ ಡ್ರಾಪ್ಸ್ ಎಲ್ಲ ಅಲ್ಲಲ್ಲೇ ನಿಂತಿರ್ತದೆ. ಅದನ್ನು ತೆಗೆದು ಸೀದಾ ವಾಪಸ್ ಅಟ್ಟಕ್ಕೆ ಅಥವಾ ನಿಮ್ಮದೆಲ್ಲೋ ರೂಮಲ್ಲಿ ಎಲ್ಲಾದ್ರೂ ಒಂದು ಪಾತ್ರೆ ಇಡುವಲ್ಲಿ ಇಡ್ತೀರಿ. ಆಗ ಎಂತ ಆಗ್ತದೆ, ಅದ್ರಲ್ಲಿ ಉಂಟಲ್ಲ ಸ್ಟೀಲ್ ಪಾತ್ರೆಯಲ್ಲಿ ನೀರು ನಿಂತ ಕಲೆ ನಿಲ್ತದೆ ಅದ್ರಲ್ಲಿ. ಅದಕ್ಕೋಸ್ಕರ ಉಂಟಲ್ಲ ಎಂತ ಮಾಡ್ಬೇಕು ಅಂತ ಈಗ ಹೇಳಿಕೊಡುವ, ಮತ್ತೆ ಮಾತಾಡುವ. ನಮ್ದು ಹೊಸತು ಮೊನ್ನೆ ತೋರಿಸಿದ್ದೇವೆ ಅಲ್ಲ ನೋಡಿ, ಇದ್ರಲ್ಲಿ ನೀರು ನಿಂತಿದೆ ನೋಡಿ, ಅದನ್ನ ಹಾಗೆ ತೆಗ್ದಿಟ್ರೆ ಅಲ್ಲೆಲ್ಲ ನೀರಿನ ಕಲೆ ನಿಲ್ತದೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಚಂದ ಮಾಡಿ ಒರೆಸಿ ತೆಗ್ದಿಟ್ರೆ ಸ್ವಲ್ಪ ಕೂಡ ನೀರಿನ ಕಲೆ ಇರುದಿಲ್ಲ.
ಉಜ್ಜಿಟ್ಟರೆ ಕಲೆ ಸಹ ನಿಲ್ಲುವುದಿಲ್ಲ, ಎಂತ ಕೂಡ ಇಲ್ಲ, ಚಂದ ಬಣ್ಣ ನಿಲ್ತದೆ. ಆ ಸ್ಟೀಲ್ ಪಾತ್ರೆ ಹಾಗೇನೆ, ಅದರಲ್ಲಿ ಉಜ್ಜದಿದ್ರೆ ಅದೇ ಕಳೆ ಎಲ್ಲ ನಿಲ್ತದೆ.
ಎಲ್ಲ ಚಂದ ಒರೆಸಿಟ್ರೆ ನೀರಿನ ಕಲೆ ಅದ್ರಲ್ಲಿ ಇರುದಿಲ್ಲ. ಮತ್ತೆ ನಿಮ್ಗೆ ಪುರ್ಸೊತ್ತಿದ್ರೆ ಉಂಟಲ್ಲ, ಆ ಗ್ಲಾಸ್ ಎಲ್ಲ ನೀರು ನಿಂತ್ರೆ ಒರೆಸಿ ಇಡ್ಬೋದು. ಈಗ ಯಾರಿಗೆ ಪುರ್ಸೊತ್ತುಂಟು, ನೀರು ಕುಡಿತಾರೆ ಅಲ್ಲಿ ಇಟ್ಟು ಬಿಡ್ತಾರೆ, ಯಾರು ಒರೆಸ್ತಾರೆ ಅಲ್ಲ. ಅದ್ರಲ್ಲಿ ನಾನು ಕೂಡ ಒಬ್ಳು, ಆದ್ರೆ ನಾನು ಗ್ಲಾಸ್ ಎಲ್ಲ ಒರೆಸ್ಲಿಕ್ಕೆ ಏನೋ ಹೋಗುದಿಲ್ಲ. ಚಂದ ಚಂದ ದೊಡ್ಡ ಪಾತ್ರೆಗಳೆಲ್ಲ ಇರ್ತದಲ್ಲ, ಅದನ್ನು ಮಾತ್ರ ಒರೆಸಿ ಇಡುದು ಅಷ್ಟೇ. ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಸ್ಟೀಲ್ ಪಾತ್ರೆ ಎಲ್ಲ ಉಂಟು, ಎಂತಾದ್ರೂ ಅಪರೂಪಕ್ಕೆ ಹೊರಗೆ ತೆಗೆದ್ರೆ ಅಥವಾ ಎಂತಾದ್ರೂ ಅಡುಗೆ ಮಾಡಿ ಎಂತಾದ್ರೂ ಒಂದು ಮಾಡಿದ್ರೆ ಅದ್ರಲ್ಲಿ ನೀರು ಕಾಲ ನಿಂತ್ರೆ ತೆಗ್ದಿಡ್ತೇವೆ. ಹಾಗೆ ಚಿಕ್ಕ ಚಿಕ್ಕದು ಡೈಲಿ ಯೂಸ್ ಮಾಡುದು ಪುರ್ಸೊತ್ತಿದ್ರೆ ಮಾಡ್ಬೋದು, ನಾವು ಇಡುದಿಲ್ಲ. ಹಾಗೆ ಒಂದು ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ, ಕೆಲವರು ಮನೆಯಲ್ಲಿ ಹೊಸತ್ತೆಲ್ಲ ಇದ್ರೆ, ದೊಡ್ಡ ದೊಡ್ಡದು ಎಂತಾದ್ರೂ ಪಾತ್ರೆ ಎಲ್ಲ ಇದ್ರೆ ಸ್ಟೀಲಿದ್ದು, ಈ ರೀತಿ ಮಾಡ್ಬೋದು ಅಂತ ಹೇಳಿದ್ದು ನಿಮಗೆ. ನಮ್ಮ ಮನೆಯಲ್ಲಿ ಸೆಗಣಿ ಹೊರೆಸಿದ್ದಾರೆ. ಹಾಗೆ ನೋಡಿ ಚಪ್ಪಲ್ ಹಾಕದೆ ಬಂದಿದ್ದೇನೆ. ಇದು ದಾಳಿಂಬೆ ತಿಂತ ಉಂಟು ಗಮ್ಮತ್ತು ನಮ್ಮ ಹುಂಜ ಬಾ, ಅದು ಎಲ್ಲ ತಿಂತದೆ ನೋಡಿ. ಒಂದು ಬಿಸ್ಕೆಟ್ ಇತ್ತು ಇಲ್ಲಿ, ಒಂದು ಬಿಸ್ಕೆಟ್ ಉಂಟು, ಅದನ್ನು ಹಾಕುವ. ಅದಕ್ಕೆ ಬಿಸ್ಕೆಟು ಅದಂತ ಹೇಳಿದ್ರೆ ಭಾರಿ ಇಷ್ಟ. ಸ್ವೀಟ್ಸ್, ನಾನ್ ವೆಜ್ ಎಲ್ಲ ಇಷ್ಟ ಅದಕ್ಕೆ. ಗಮ್ಮತ್ತು ತಿಂತದೆ. ಅಂದರೆ ಜಾಸ್ತಿ ಹಾಕುದಿಲ್ಲ ನಾವು, ಸ್ವಲ್ಪ ಹಾಕುದು. ಈಗ ದಾಳಿಂಬೆ ತಿಂತ ಇತ್ತು ನೋಡಿ. ದಾಳಿಂಬೆಲಿ ಯಾರೋ ಹಾಕಿದ್ದಾರೆ, ಅಮ್ಮವ ಅಪ್ಪವ ಗೊತ್ತಿಲ್ಲ. ಮೊನ್ನೆ ನಾನೊಂದು ಹೊಸ ವರ್ಷಕ್ಕೆ ಒಂದು ಗಿಫ್ಟ್ ಸಿಕ್ಕಿದೆ ಅಂತ ಹೇಳಿದೆ ಅಲ್ಲ, ಅದಿದ್ದು ನೋಡಿ. ನಾನು ಇದು ಮೊನ್ನೆ ಅನ್ಬಾಕ್ಸಿಂಗ್ ಮಾಡಿದ್ದೆ, ಎಲ್ಲಿಯಪ್ಪ ಇನ್ಸ್ಟಾಗ್ರಾಮಿಂದ ಬಂತು ಅಂತ ಹೇಳಿದೆ. ಇದೆ ನೋಡಿ, ಬೇರೆ ಬೇರೆ ರೀತಿಯ ಕಾರ್ಡ್ಸ್, ಸ್ಟಿಕ್ಕರ್, ಅದು ಇದು ಎಲ್ಲ ಬಂದಿತ್ತು. ಹಾಗೆ ಭಾರಿ ಖುಷಿ ಆಯ್ತು ಇದು ಕಲಿಸಿದ್ದು ನೋಡಿ. ಈ ರೀತಿ ಕ್ಯಾಲೆಂಡರ್ ಅದೆಲ್ಲ ಬಂದಿತ್ತು ನೋಡಿ. ಹಾಗಿದು ಇದು ನಂಗೆ ಕ್ಯಾಲೆಂಡರ್ ತುಂಬ ಇಷ್ಟ ಆಯಿತು, ಹಾಗೆಲ್ಲ ಇಷ್ಟ ಆಯಿತು. ಈ ರೀತಿ ಬೇರೆ ಬೇರೆ ಉಂಟು ಇದರಲ್ಲಿ. ಇದೊಂದು ಡೈರಿ ಬುಕ್ ನೋಡಿ, ಈ ರೀತಿ ಡೈರಿ ಬುಕ್ ಕೊಟ್ಟಿತ್ತು. ಇದು ಭಾರಿ ಚಂದ ಉಂಟು, ನಂಗೆ ಇಷ್ಟ ಆಯಿತು. 2024ದ್ದು ಡೈರಿ ನೋಡಿ. ಈ ರೀತಿ ಸ್ಟಿಕ್ಕರ್ ಮಕ್ಕಳಿಗೆ ಆಗುವಂಥದ್ದು, ಮತ್ತು ಫೋಟೋ ಫ್ರೇಮ್ ಇದೆಲ್ಲ ಕೊಟ್ಟಿದ್ರು. ಎಲ್ಲಿ ಉಂಟು ಇದು? ಅದಕ್ಕೆ ತುಂಡು ಮಾಡಿ ಇಟ್ಟನೆ ಹೇಗೆ? ಹಾಂ, ಹೀಗೆ ಹೀಗೆ ಫೋಟೋ ಹಾಕಿ ಹೀಗೆ ಇಡಲಿಕ್ಕೆ ಇತ್ತಲ್ಲ ಅವತ್ತೆಲ್ಲ ನೋಡಿ. ಡೈರಿಯಲ್ಲಿ ಬರೆಯುವ ಅಭ್ಯಾಸ ಎಲ್ಲ ಕೆಲವರಿಗೆ ಈಗ ಸಹ ಇರ್ಬೋದು, ನನಗೆ ಅಭ್ಯಾಸನೇ ಇಲ್ಲ, ನಾನು ಬರೆಯುವುದೇ ಬರಿ ಬಂಗದಲ್ಲಿ, ಇನ್ನು ಇದರಲ್ಲಿ ಎಂತ ಬರೆಯುವುದಲ್ಲ. ಆದರೆ ಕೆಲವರಿಗೆ ಬರೆಯುವುದೆಲ್ಲ ಇಷ್ಟ ಇರ್ತದೆ. ಹಾಗೆ ಹಾಗೆ ಈ ರೀತಿಯ ಡೈರಿ ಕೊಟ್ಟಿದ್ರು ನಂಗೆ. ಇದು ಡೈರಿ ಮತ್ತೆ ಇದು ಇಲ್ಲಿ ಉಂಟು. ಇದು ಕ್ಯಾಲೆಂಡರ್ ತುಂಬ ಇಷ್ಟ ಆಯಿತು. ಚಿಕ್ಕ ಚಿಕ್ಕ ಕ್ಯಾಲೆಂಡರ್ಸ್ ಎಲ್ಲ ನೋಡಿ ಈ ರೀತಿ. ಹಾಗೆ ಇನ್ನು ನನಗೆ ಸ್ವಲ್ಪ ಕೆಲಸ ಉಂಟು. ಇದು ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತೇನೋ ಗೊತ್ತಿಲ್ಲ, ಇಲ್ಲದಿದ್ದರೆ ನಮಗೆ ನಾಳೆ ಬೇರೆ ಕಡೆ ಒಂದು ಮಂಗಳೂರು ಸಿಟಿಗೆ ಹೋಗ್ಲಿಕ್ಕುಂಟು. ಅಲ್ಲಿ ಆದರೆ ಟೈಮ್ ಇದ್ದರೆ ಮಂಗಳೂರಿನ ದೊಡ್ಡ ಮೀನಿನ ಮಾರ್ಕೆಟ್ ಉಂಟಲ್ಲ, ಅಲ್ಲಿಗೆ ಹೋಗಿ ಬರುವ. ತುಂಬ ವರ್ಷ ಆಯಿತು, ತುಂಬ ವರ್ಷವ ತಿಂಗಳ ಎಷ್ಟೋ ಆಯಿತು, ತಿಂಗಳೇ ಆಯಿತಾ ಅಂತ ಹೋಗಲೇ ಇಲ್ಲ. ಹಾಗೆ ಟೈಮ್ ಸಿಕ್ಕಿದ್ರಲ್ಲಿ ಒಮ್ಮೆ ಹೋಗಿ ಬರುವ. ಹಾಗೆ ಇನ್ನು ನೋಡುವ ವ್ಲಾಗ್ ಹೇಗೆ ಕಂಟಿನ್ಯೂ ಆಗ್ತದೆ ಅಂತ. ಒಂದು ಇಲ್ಲಿ ಕಂಟಿನ್ಯೂ, ಇಲ್ಲದಿದ್ರೆ ನಾಳೆ ಅಲ್ಲೇ ಮೀನಿನ ಮಾರ್ಕೆಟಲ್ಲೇ ಸಿಗುವ. ನೋಡಿ ಎಷ್ಟು ಬೋಟ್ಗಳು ಬರ್ತಾ ಉಂಟು.
ದಕ್ಕೆಗೆ ರೀಚ್ ಆಗಿದ್ದೇವೆ. ಇಲ್ಲಿ ಬೇರೆ ಬೇರೆ ಮೀನು ಬರ್ತಾ ಇಲ್ಲ. ತುಂಬಾ ತಿಂಗಳಾಯ್ತು ನಾವು ಬರದೆ. ಹಾಗೆ ಈಗ ಆಚೆ ಹೋಗ್ಬೇಕು, ಮೀನಿನ ಹತ್ರ ಹೋಗುವ ಅಲ್ಲ, ಮೀನಿನ ಹತ್ರ ಹೋಗುವಲ್ಲ ಮತ್ತೆ.
ಹೋಗುವ ಅಲ್ಲಿ ಆಚೆ ಹೋಗುವ. ಅಲ್ಲಿ ರಶ್ ರಶ್ ಇಲ್ಲ, ಅದು ರಶ್ ಉಂಟು.
ಬೋಟ್ ಎಲ್ಲ ಬರ್ತಾ ಉಂಟು. ಹಾ ಹೌದು, ಹಾ ಹೌದು, ಬಿದ್ರೆ ಸಿಗ್ಲಿಕ್ಕಿಲ್ಲ ಮೊಬೈಲ್.
ಮೊಬೈಲ್ ಬೀಳ್ಬೋದು, ಮತ್ತೆ ಸಿಗುದಿಲ್ಲ.
ಐಸು ತುಂಬಿಸ್ತಿದ್ದಾರೆ ಮೀನಿಗೆ.
ಐಸ್ ಉಂಟಾ ಇಲ್ಲಿ?
ಬೋಟಲ್ಲಿ ಮೀನು ಬಂದದಷ್ಟೇ
ನೋಡುವ ಎಂತ ಮೀನಂತ. ಆಚೆ ಹೋಗೋದು ಬೇಡ.
ಆಗ್ತದೆ ಅಂತ. ಆಚೆ ಹೋದ್ರೆ ಇದೇ ಇರ್ತದೆ. ಸೀದೋದ್ರೆ ಬೀಳ್ಬೋದು, ಇಲ್ಲಿ ಸೀದೋದ್ರೆ ಬೀಳ್ಬೋದು, ಆಚೆ ಯಾರು ಹೋಗುದಿಲ್ಲ. ಹಾಗೆ
ಇದು ಎಂತ ಐಸ್ ತುಂಬಿತ್ತು?
ಬೋಟಿಂದ ಮೀನು ತೆಗಿತಾ ಇದ್ದಾರೆ ಅಲ್ಲಿ. ಅದು ಐಸ್
ಅದು ಐಸ್ ತುಂಬಿಸುದು, ಅದು ಬೇಡ.
ಐಸ್. ಆ
ಐಸ್ ತುಂಬಿಸುದು ಸುಮ್ಮನೆ ತಗೊಂಡು ಹೋಗುದು. ಇದು ಹಾಳಾಯ್ತಲ್ಲ.
ಈಚೆ ಇಲ್ಲ ಅದು. ಅವತ್ತು ನಾವು ನೋಡಿ ಎಷ್ಟು ಕ್ಲೀನ್ ಮಾಡ್ತಿದ್ದಾರೆ. ಇದು ನಾವು ಅವತ್ತು ನೋಡಿ.
ಇದು ಎಂತ ಮೀನು?
ಅದು ತೊಂಜೆ ಮೀನು ಅಂತ ಹೇಳು, ಇಲ್ಲಿ ತಿನ್ನೋದಿಲ್ಲ, ತಮಿಳ್ನಾಡಿನಲ್ಲಿ ತಿನ್ನುದು.
ತಿನ್ನುದು. ಅದನ್ನು ತಲೆ ಕಟ್ಟಿ ಹೇಗೆ ಮಾಡುದು?
ಅದೆಲ್ಲ ಗುರ್ತು ಕಟ್ ಮಾಡಿ ಹೋಗುದು, ಗುರ್ತ ಸಿಗ್ಲಿಕ್ಕೆ ಬಾರಂತ.
ತಲೆ ಕಟ್ ಮಾಡಿ ಹೋಗುದು.
ಹಾ ಹಾ
ಮಾಂಸ ಅಲ್ಲ, ಮಾಂಸ ಒಮ್ಮೆ ತಗೊಂಡು ಹೋಗಿ ತಿಂದರೆ ಬಿಡ್ಲಿಕ್ಕೆ ಇಲ್ಲ.
ಮರ್ವೈ ಮೀನು ನೋಡಿದ್ರಲ್ಲ, ಅದು ತಮಿಳ್ನಾಡಿಗೆ ಹೋಗುದಂತೆ, ಈಚೆ ಅವರೆಲ್ಲ ತಿನ್ನುದಿಲ್ಲ. ಹಾಗೆ ಇದು ಎಂತಪ್ಪ, ಅದನ್ನು ತಲೆಯನ್ನೆಲ್ಲ ತಗೊಂಡು ಹೋಗ್ಲಿಕ್ಕಿಲ್ಲ ಅಂತೆ, ತಲೆಯನ್ನೆಲ್ಲ ಕಟ್ ಮಾಡಿ ಹೋಗುದಂತೆ. ಹಾಗೆ ಇದು ನಿಲ್ಲುದಿಲ್ಲ. ರಶ್ ನೋಡಿ, ಎಲ್ಲಿಂದ ಹೇಗೆ ಹೋಗೋದು?
ಹೋಗ್ಲಿಕ್ಕೆ ಆಗುದಿಲ್ಲ. ಮೀನನ್ನು ಫ್ರೆಶ್ ಉಂಟು ಅಲ್ಲ.
ಆಟ ಆಡುದು
ಆಟ ಆಡುದು ಮೀನು ಜಾಸ್ತಿ ಆಗಿದೆ ತಿಂದು ತಿಂದು ಮೀನು ಬೆಕ್ಕು ಉಂಟು, ಅದಕ್ಕೆ ಮೀನು ಜಾಸ್ತಿ ಆಗಿದೆ ತಿಂದು ತಿಂದು ಆಟ ಆಡುದು ನೋಡಿ ಅಲ್ಲಿ. ತಿನ್ನುದಿಲ್ಲ ಮೀನು.
ಜಾಸ್ತಿ ಆಗಿದೆ ತಿಂದು ಅದಕ್ಕೆ.
ಆಟ ಆಡುದು ಕ್ಯಾಚ್ ಹಿಡಿಯುದು.
ಹಿಂದೆ ನೋಡಿ ಎಷ್ಟು ರಶ್ ಉಂಟು, ನಾವು ಹೋಗ್ಲಿಕ್ಕೆ ಆಗುದಿಲ್ಲ ಅಷ್ಟು ಜನ ನೋಡಿ. ದೊಡ್ಡ ದೊಡ್ಡ ಮೀನುಗಳೆಲ್ಲ ಆಚೆ ಇರುದು, ಆಚೆ ಹೋಗುದಿಲ್ಲ ನಾವು ಇಲ್ಲೇ ಇವತ್ತು. ಎಷ್ಟು ದೊಡ್ಡ ಮೀನು ನೋಡಿ.
ಕರಿಮೀನಲ್ಲ, ಕರಿಮೀನು. ಬೂತಾಯಿಗೆ ಎಷ್ಟು ಕೇಳಿ? ಬೂತಾಯಿಗೆ
ಕೆಜಿಗೆ 90. ಬಂಗುಡೆ ಎಷ್ಟು ಉಂಟು ಬಂಗುಡೆ? ಕೆಜಿಗೆ 100.
ಎಷ್ಟು ಬಂಗುಡೆ?
ಹಾ, ಬಂಗುಡೆಗೆ 100 ರೂಪಾಯಿ, ಬೂತಾಯಿಗೆ 100 ರೂಪಾಯಿ, ಮತ್ತೆ ಎಂತ ಡಿಸ್ಕೋಗೆ 90 ರೂಪಾಯಿ.
ಮತ್
ಎಲ್ಲ ಕಡಿಮೆ ಕಡಿಮೆ ಉಂಟು ಈಗ ಮೀನಿಗೆ ರೇಟ್.
ಹೌದು,
ಎಲ್ಲ ಮೀನಿಗೆ ಕೂಡ ಕಡಿಮೆ ರೇಟ್.
ಕಡಿಮೆ ಉಂಟು ರೇಟ್. ನಾವು ತುಂಬಾ ಟೈಮ್ ಆಯ್ತು ಇಲ್ಲಿ ಬರದೆ, ಆಗ ಒಮ್ಮೆ ಮೀನಿಗೆ ಒಮ್ಮೆ ದರ್ಶನ ಮಾಡಿ ಹೋಗೋಣ ನಮ್ಮ ಮುಖ ಅಂತೇಳಿ ಬಂದದ್ದು. ಹಾಗೆ ತುಂಬಾ ಕಾಲಿಡ್ಲಿಕ್ಕೆ ಆಗುದಿಲ್ಲ, ಆದಷ್ಟು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದು. ನಮ್ಗೆ ಇವು ಬರ್ಲಿಕ್ಕಿತ್ತು.
ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ, ಭಯಂಕರ ರಶ್ ಉಂಟು ಈಗ.
ಹೌದು, ಬೆಳಿಗ್ಗೆ ಅಲ್ಲ ಹಾಗೆ.
ಆಚೆ ಹೋದ್ರೆ ಆ ಮೀನಿನ ನೀರು ತಗೊಂಡು ಹೋಗ್ತಾರೆ, ಅದು ನೀರೆಲ್ಲ ನಮ್ಮ ತಲೆಗೆ ಬೀಳ್ತದೆ.
ಹೌದು.